ಪರವಶನಾದೆನ ಸಾಂಗ್ ಶೂಟ್ ಮಾಡಬೇಕಾದ್ರೆ ಆ ಒಂದು ಸೆಟ್ಟಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತೆ. ಹಲೋ ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಅಪ್ಪು ಸರ್ ಜೊತೆ ನಡೆದಂಥ ಒಂದು ಇನ್ಸಿಡೆಂಟು, ಲೈಕ್ ಅದು ಒಂದು ಫನ್ ಇನ್ಸಿಡೆಂಟ್ ಆಗಿದೆ. ಇದನ್ನ ಯೋಗರಾಜ್ ಭಟ್ ಅವರು ಶೇರ್ ಮಾಡಿದ್ರು. ಲೈಕ್ ಆ ಒಂದು ಫನ್ ಟೈಮ್ ಯಾವ ಥರ ಇತ್ತು, ಆ ಮೂಮೆಂಟ್ ಯಾವ ಥರ ಇತ್ತು, ಅಪ್ಪು ಸರ್ ರಿಯಾಕ್ಷನ್ ಯಾವ ಥರ ಇತ್ತು. ಅಂಡ್ ಇತ್ತೀಚೆಗೆ PRK production ಇದೆ, ಅದು ಒಂದು ಫ್ಯಾಂಡಮ್ ಅಂತ ಒಂದು ಆ್ಯಪ್ನ ಲಾಂಚ್ ಮಾಡಿದ್ದಾರೆ. ಅಂಡ್ ಆ ಒಂದು ಆ್ಯಪಲ್ಲಿ ನಿಮಗೆ ಅಪ್ಪು ಸರ್ ರಿಲೇಟೆಡ್ ಅಲ್ಲಿ ಕೆಲವೊಂದು ಡೈರೆಕ್ಟರ್ ಆಗಲಿ, ಅವ್ರ ಜೊತೆ ನಡೆದಂತಹ ಇನ್ಸಿಡೆಂಟ್ ಆಗಲಿ ಎಲ್ಲವೂ ನೋಡೋಕೆ ಸಿಗುತ್ತೆ. ಆ ಇನ್ಸಿಡೆಂಟ್ ಥ್ರೂ ಎಲ್ಲರೂ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ, ಅವರ ಒಪಿನಿಯನ್ ಅನ್ನ ಶೇರ್ ಮಾಡಿದ್ದಾರೆ. ಸೊ ಅದೇ ರೀತಿ ಯೋಗರಾಜ್ ಭಟ್ ಅವರು ಕೂಡ ಒಂದು ನೆನಪನ್ನ ಇಲ್ಲಿ ಹಂಚ್ಕೊಂಡಿದ್ದಾರೆ. So first of all Yogaraj Bhat ಅವರು ಅಪ್ಪು ಅವ್ರನ್ನ ಎಲ್ಲಿ ಮೀಟ್ ಆಗಿದ್ದಾರೆ ಅಂದ್ರೆ ಮುಂಗಾರು ಮಳೆ ಕಥೆಯಲ್ಲಿ. ಅಂಡ್ ಫಸ್ಟ್ ಆಫ್ ಆಲ್ ಮುಂಗಾರು ಮಳೆ ಕಥೆಯನ್ನ ಅಪ್ಪು ಅವರಿಗೆ ಹೇಳಿದ್ರಂತೆ. ಅಂಡ್ ಆ ಕತೆ ಕೇಳಿದ ಮೇಲೆ ಅಪ್ಪು ಅವರು ಯೋಗರಾಜ್ ಭಟ್ ಅವ್ರಿಗೆ ಒಂದು ಸಲಹೆನ ಕೊಡ್ತಾರೆ, ಈ ಸಿನಿಮಾನ ಹೊಸಬ್ರ ಜೊತೆ ಶುರು ಮಾಡಿ ಅಂತ ಹೇಳಿ. ಅಂಡ್ ಯೋಗರಾಜ್ ಭಟ್ ಅವರು ಇನ್ನೊಂದು ಸಿನಿಮಾ ಲಗೋರಿ ಸಿನಿಮಾದಲ್ಲಿ ಕೂಡ ಅವರು ಅದನ್ನು ಕೂಡ ಅಪ್ಪು ಅವ್ರು ಮಾಡ್ಬೇಕಂತ ಆಸೆ ಪಟ್ಟಿದ್ರಂತೆ, ಬಟ್ ಅದು ಕೂಡ ಆಗ್ಲಿಲ್ಲ. ಅಂಡ್ ಯೋಗರಾಜ್ ಭಟ್ ಅವರು ಪ್ಲಾನ್ ಲಿಸ್ಟ್ ಅಲ್ಲಿ ಕರಟಕ ದಮನಕ ಆದ್ಮೇಲೆ ಶಿವಣ್ಣ ಮತ್ತೆ ಅಪ್ಪು ಅವ್ರ ಜೊತೆಗೆ ಒಂದು ಸಿನಿಮಾ ಮಾಡ್ಬೇಕಂತ ಒಂದು ಪ್ಲಾನ್ ಇತ್ತಂತೆ, ಬಟ್ ಅದು ಅಲ್ಲಿಗೆ ಸ್ಟಾಪ್ ಆಯ್ತು. ನಾಕಂಡ ಅಪ್ಪು ಅಂತೇಳಿ ಒಂದು ಪಾಡ್ಕಾಸ್ಟ್ ಶುರು ಮಾಡಿದ್ದಾರೆ. ಆ ಒಂದು ಪಾಡ್ಕಾಸ್ಟ್ ಅಲ್ಲಿ ಎಲ್ಲರೂ ಅವ್ರವ್ರ ಬಗ್ಗೆ ಇನ್ಸಿಡೆಂಟ್ ನಡೆದಂತ ಎಲ್ಲಾನು ಶೇರ್ ಮಾಡ್ತಾರೆ. ಅದೇ ರೀತಿ ಯೋಗರಾಜ್ ಭಟ್ರು ಕೂಡ ಶೇರ್ ಮಾಡಿದ್ದಾರೆ. ಪರಮಾತ್ಮ ಮೂವಿಯಲ್ಲಿ ಒಂದು ಸಾಂಗ್ ಇದೆ, ಪರವಶನಾದೆನ, ಸೊ ಬೆಸ್ಟ್ ಸಾಂಗು. ಅಂಡ್ ಆ ಸಾಂಗ್ ಶೂಟಿಂಗ್ ಅಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ ಅಂತೆ. ಸೊ ಅದೇನಂದ್ರೆ ಆ ಸಾಂಗ್ ಮೇಕಿಂಗ್ ಅಲ್ಲಿ ಒಂದು ಸೀನ್ ಬರುತ್ತೆ. ಆ ಒಂದು ಸೀನ್ ಆದ್ಮೇಲೆ ಅಪ್ಪು ಸರ್ ಬಹಳಷ್ಟು ಮುಜುಗರ ಒಳಪಡ್ತಾರೆ. ಅಂಡ್ ಅಲ್ಲಿಂದ ಒಂಥರ ಬೇಜಾರಾಗೋ ರೀತಿಯಲ್ಲಿ ಹೊರಡ್ತಾರೆ. ಬಟ್ ಇದು ಯಾರಿಗೂ ಗೊತ್ತಾಗಿಲ್ಲ ಏನಂತ ಹೇಳಿ. ಫಿಲ್ಮ್ ರಿಲೀಸ್ ಆದ್ಮೇಲೆ ಆದ್ರ 2 ಅವರ್ಸ್ ಒಂದು ಫೋನ್ ಹೋಗುತ್ತೆ. ಸೊ ಅದೇನಂತೀರಾ?
ನಾನು ಒಂದೆರಡು ಕಡೆ ಬೈಸ್ಕೊಂಡಿದ್ದೀನಿ, ಯಾರು ಬೈದ್ರು ಅಂತ ಹೇಳಲ್ಲ. ಆ ಕಡೆ ಚೊರ್ರ ಅಂತ ನೀರು ಬೀಳ್ತಿರುತ್ತೆ, ಏನೋ ಮಾಡ್ತಿರ್ತಾರೆ, ಅವಳು ಹಿಂದ್ಗಡೆಯಿಂದ ಬಂದು ತಬ್ಕೋತಾಳೆ. ನಾನು ಅಪ್ಪು ಸರ್ ಪೊಸಿಷನ್ ಕೊಟ್ಟಿದ್ದೀನಿ, ಒಬ್ಬ ಹುಡುಗ ಅಸಿಸ್ಟೆಂಟ್ ಡೈರೆಕ್ಟ್ರು ದೀಪ ಸನ್ನಿಧಿ ಇರ್ತಾರೆ, ಹಿಂದೆ ಬಂದು ತಪ್ಕೊಂಡಿದ್ದಾರೆ. ಗಂಡ್ಸ್ಗಂಡ್ಸ್ರು ತಪ್ಕೊಂಡ್ರೆ ಅದು ಏನು ಅನ್ಸೋದಿಲ್ವಲ್ಲ ಶಾರ್ಟ್ ಟೈಮಲ್ಲಿ. ಆ ಚೊರ್ರ ಅಂತ ನೀರು ಬೇರೆ ಬೀಳ್ತಾ ಇರಲಿಲ್ಲ. ನಾ ಟೇಕ್ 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 ಅಂದ್ವಿ. ಈ ಹೀರೋಯಿನ್ ಬಂದರು, ಅಪ್ಪು ಸರ್ ಬಂದರು, ಚೊರ್ರ ಅಂತ ನೀರು ಬಿತ್ತು. ಅದು ತುಂಬ ಸ್ಪೆಷಲಾಗಿ ಕಾಣಿಸ್ಬಿಡ್ತು. ಇದು ಹಾಟ್ ಆಗೂ ಇದೆ, ರೊಮ್ಯಾಂಟಿಕ್ ಆಗೂ ಇದೆ. ಅವರು ಅಪ್ಪು ಸರ್ ಬಂದು ಕೇಳಿದ್ರು, ಏನು ನಡೀತಾ ಇದೆ ಸರ್?
ಅವರೆಷ್ಟು ಮುಗ್ಧವಾಗಿದ್ರು ಅಂಡ್ ಅವರ ವ್ಯಕ್ತಿತ್ವ ಎಂಥದ್ದು ಅಂತ ಒಂದು ತೋರಿಸ್ಕೊಡುತ್ತೆ. ಮಾನಿಟರ್ ನೋಡಿ ಅಂತ ಹೇಳಿದ್ರಂತೆ. ಬಟ್ ಅವಾಗ ಅವ್ರು ಯೋಗರಾಜ್ ಭಟ್ರು ಹೇಳಿದ್ರಂತೆ ಏನೂ ಇಲ್ಲಲ್ಲ ಅಂತ ಹೇಳಿ. ಸೊ ಅದನ್ನು ಕೂಡ ಅಲ್ಲಿ ಏನೂ ಇಲ್ಲ ಅಂತೇಳಿ ಸುಮ್ಮನೆ ಹೋಗ್ಬಿಡ್ತಾರೆ. ಸೊ ಎಲ್ಲ ನಾರ್ಮಲ್ ಆಗಿತ್ತು. ಅಂಡ್ ಮೂವಿ ರಿಲೀಸ್ ಆದ್ಮೇಲೆ ಯೋಗರಾಜ್ ಭಟ್ರಿಗೆ ಒಂದು ಫೋನ್ ಕಾಲ್ ಹೋಗುತ್ತೆ. ಅಂಡ್ ಆ ಒಂದು ಫೋನ್ ಕಾಲ್ ಹೋದ್ಮೇಲೆ ಸಿಕ್ಕಾಪಟ್ಟೆ ಮಾತುಗಳಾಗುತ್ತೆ. ಆ ಫೋನ್ ಕಟ್ ಆದ್ಮೇಲೆ ಯೋಗರಾಜ್ ಭಟ್ರು ಅಪ್ಪು ಸರ್ಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ, ಸರ್ ಹೀಗೆಲ್ಲ ಹಾಗೆ ಆಯ್ತಲ್ಲ ಅಂತ ಹೋಗ ಅಪ್ಪು ಸರ್ ಹೇಳ್ತಾರೆ. ಸೊ ಅದಕ್ಕೆ ನಾನು ಅವತ್ತು ಮಾನಿಟರ್ ನೋಡಿ ಅಂತ ಹೇಳಿದ್ದು ಅಂತ ಹೇಳ್ತಾರೆ. ಇದು ಒಂದು ಒಳ್ಳೆ ಅವರೊಂದು ಸ್ವೀಟ್ ಮೆಮೊರಿ, ಲೈಕ್ ಆ ಪರ್ಸನ್ ಜೊತೆ ಈ ಥರ ಆಗಿದ್ದು. ಸೊ ಇದನ್ನ ಹಂಚ್ಕೊಂಡಿದ್ದಾರೆ. ಆ್ಯಂಡ್ ಅಲ್ಲಿ ಅಭಿಮಾನಿಗಳು ಅವತ್ತು ಫೋನ್ ಮಾಡಿದ್ದು ಅಶ್ವಿನ್ ಮೇಡಮ್ನೇ, ಅದು ಯಾಕಂತ ನಮಗೆ ಗೊತ್ತು ಅಂತ ಈ ಥರ ಒಂದು ಫನ್ ಮೂಮೆಂಟ್ ಕ್ರಿಯೇಟ್ ಆಗಿದೆ. ಸೊ ಇದೇ ಥರ ವೀಡಿಯೋಗಳನ್ನ ನಾನು ತರ್ತಾ ಇರ್ತೀನಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.